ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಸರಳತೆಯಿಂದ ಬದುಕೋರು ಏನನ್ನು ಅಪೇಕ್ಷೆ ಪಡಲ್ಲ. ನಾವು ನೀವೆಲ್ಲ ಸಿಕ್ಕಾಪಟ್ಟೆ ಬೇಕು ನಮಗೆ. ಓಡಾಡೋಕ್ಕೆ ಅದ್ಭುತ ಕಾರ್ ಬೇಕು, ಏರ್ ಬ್ಯಾಗ್ ಬೇಕು, ಪವರ್. ಕರ್ನಾಟಕ ಬಂದ್ ವಿಚಾರದ ಬಗ್ಗೆ ಹೋರಾಟವನ್ನು ಮಾಡೋದಕ್ಕೆ ಹೊರಡ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯನ್ನ ಕೊಟ್ಟು ಅವರಿಗೆ ಶುಭವನ್ನು ಹಾರೈಸೋಣ, ಅವರ ಹೋರಾಟಕ್ಕೆ ಯಶಸ್ವಿ ಸಿಗಲಿ ಅಂತ.
ಗಣೇಶಾಯ ನಮಃ. ಮೊದಲಿಗೆ ರೈತರಿಗೆ, ಸೈನಿಕರಿಗೆ, ಗುರುಗಳಿಗೆ, ತಂದೆ ತಾಯಿಗೆ, ಇಲ್ಲಿ ಸೇರಿರುವಂತ ಎಲ್ಲರಿಗೂ ವಂದಿಸುತ್ತಾ, ನಮ್ಮ ತಂದೆ ತಾಯಿಯರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ತುಂಬಾ ತುಂಬಾ ನನಗೆ ಹೇಳ್ಬೇಕು ಅಂದ್ರೆ ಬಹಳ ಅದ್ಭುತವಾಗಿ ಇದಾಗುತ್ತೆ. ಅವರು ಮೊದ್ಲು ಈಗ ಟೈಮಿಂಗ್ಸ್ ಇರಲಿಲ್ಲ ಅವ್ರಿಗೆ. ಸೂರ್ಯ ಹುಟ್ಟೋದ್ ಕೊಲ್ಕೋಬೇಕಾಯ್ತು, ಸೂರ್ಯ ಹುಟ್ಟಿದ ಮೇಲೆ ಮನೆಗೆ ಬರ್ಬೇಕಾಯ್ತು. ಅಂತ ಕಾಲದಲ್ಲಿ ಇವಾಗ ಯಂತ್ರ ಯಂತ್ರಗಳಿಲ್ಲ. ಅಂತ ಕಾಲದಲ್ಲಿ ಕೆರೆಕಟ್ಟೆ, ಗೋಗಟ್ಟೆ, ಸಿರಿಧಾನ್ಯ ಬೆಳೆದು ಅನೇಕ ಕಷ್ಟಪಟ್ಟಿದ್ದಾರೆ. ಅವ್ರಿಗೆ ಏನಾದ್ರೂ ಒಂದು ಎಲ್ಲಾದ್ರೂ ಗುರುತಿಸ್ತಾರೆ ಇವತ್ತಿನ ಮಾಧ್ಯಮದಲ್ಲಿ. ಆದ್ರೆ ಅವ್ರು ಒಂದು ಮಾಧ್ಯಮದಲ್ಲಾಗ್ಲಿ ಒಂದು ಇದಲ್ಲಿ ಎಲ್ಲೂ ಬಂದಿಲ್ಲ. ಅದಕ್ಕೋಸ್ಕರ ನಾನು ಯತ್ನ ಮಾಡ್ತಾ ಇದ್ದೆ. ಅದೇ ಟೈಮಲ್ಲಿ ದೇವ್ರ ದಯೆಯಿಂದ ನಮ್ಮ ಅರಸೀಕೆರೆ ಉಮೇಶ್ ಅವರು ಬಂದ್ರು. ನಮ್ಮ ತಂದೆ ತಾಯಿಯನ್ನ ಸಾಧನೆ ಬಗ್ಗೆ ಗುರುತಿಸಿರು. ಅವ್ರಿಗೆ ಅತ್ಯುತ್ತಮ ಕೃಷಿಕರು ಅಂತ ಒಂದು ಪ್ರಶಸ್ತಿ ಕೊಟ್ಟು, ಅವ್ರ ಪರವಾಗಿ ನಮ್ಮ ತಂದೆ ತಾಯಿ ಶ್ರೀಮತಿ ಶ್ರೀ ಲಕ್ಷ್ಮಮ್ಮ ಬೋರಯ್ಯ ಅವ್ರ ಪರವಾಗಿ, ನಮ್ಮ ಕುಟುಂಬದಸ್ಥರ ಪರವಾಗಿ, ನಾವೆಲ್ಲರ ಸ್ನೇಹಿತರ ಪರವಾಗಿ ನಾನು ಅವ್ರಿಗೆ ಪ್ರಶಸ್ತಿ ತಗೊಂಡಿದ್ದೀನಿ. ಅವ್ರಿಗೆ ಈ ಪ್ರಶಸ್ತಿ ನನಗಲ್ಲ, ನಮ್ಮ ತಂದೆ ತಾಯಿಗೆ ಸಲ್ಲಬೇಕು. ಮತ್ತೆ ನಿಮ್ಮಂತ ಮಾಧ್ಯಮದವರಾಗ್ಲಿ, ನಮ್ಮ ರೈತರಿಗಾಗ್ಲಿ, ಇವ್ರಿಗೆಲ್ಲರಿಗೂ ಸಲ್ಲಬೇಕು ಅಂತ ನಾನು ಭಗವಂತನ ಹತ್ರ ಕೇಳ್ಕೊತಾ ಇದ್ದೀನಿ.